Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀವಿ. ಇವಾಗ ಬಂದು ನಾನು ನನ್ನ ಮಗ ಇಬ್ಬರೂ ಖುಷಿಮಾಗೆ ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಸೈಕಲ್ ತರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ನಾನೊಂದು ಶಾರ್ಟ್ಸ್ ಕೂಡ ಹಾಕಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬ್ನಲ್ಲಿ ಆಗಿರ್ಬೋದು, ಸುಮಾರು ಜನ ನೋಡಿರ್ತೀರ. ಅವಳು ಯಾವ ರೀತಿ ಸರ್ಪ್ರೈಸ್ ಆದ್ಲು ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ಯಾಕೆಂದರೆ ಒಂದು ಏಜ್ ಆಗ್ತಿದ್ದಂಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು, ಮೊದಲೆಲ್ಲ ಸ್ಟ್ರೋಲರ್ ಇತ್ತು, ಆಮೇಲೆ ಇನ್ನೊಂದು ಸೈಕಲ್ ತೊಗೊಂಡ್ವಿ. ಇವಾಗ ಒಂದು 3 ವರ್ಷ ಆಗಿದ್ದಾಳೆ ಅವಳು, ಪೆಡಲ್ ತುಳಿಯೋ ಥರ ಆಗಿದ್ದಾಳೆ. ಆದ್ದರಿಂದ ಒಂದು ಸೈಕಲ್ ತೊಗೋಬೇಕು ಅಂತ. ಯಾಕೆ ಅಂತಂದರೆ ಬೇರೆ ಮಕ್ಕಳು ಅಲ್ಲೆಲ್ಲ ಆಟ ಆಡಬೇಕಾದ್ರೆ ಹೊರಗಡೆ ಸೋಮು ಆಟ ಆಡೋಕ್ಕೆ ಅವಳನ್ನು ಕರ್ಕೊಂಡೋದಾಗಲೆಲ್ಲ ಆಂಪಿ ಥಿಯೇಟ್ರ್ ಹತ್ರ ಬೇರೆ ಮಕ್ಕಳು ಸೈಕಲ್ನೆಲ್ಲ ಆಟ ಆಡೋಕ್ಕೆ ಹೋಗ್ತಾ ಇದ್ಲಂತೆ. ಸೊ ಆದ್ದರಿಂದ ಯಾಕೆ ಕೊಡಿಸ್ಬಾರ್ದು, ನಾವೇನೇ ಇರು, ಅಟ್ಲೀಸ್ಟ್ ಒಂದು 3ನೇ ವರ್ಷಕ್ಕೆ ಕೊಡಿಸಿದ್ರೆ ಒಂದು 5 ವರ್ಷದವರೆಗೂ ಓಡಿಸ್ತಾಳೆ ಅಂತ ಹೇಳ್ಕೊಂಡು ಇವಾಗ ತಗೊಂಡು ವಿದ್ಯಾರಣ್ಯಪುರದಲ್ಲಿ ನಾನು ರಕ್ಷಿತ್ ಇಬ್ಬರು ಹೋಗಿ ತಗೊಂಡು ನೋಡೋಣ ಅಂತ ಹೋದ್ವಿ. ಆಮೇಲೆ ಅಲ್ಲೊಂದು ಸೈಕಲ್ ಇಷ್ಟ ಆಯಿತು, ತಗೊಂಡು ಇವಾಗ ಬರ್ತಾಯಿದ್ದೀವಿ. ಖುಷಿ ಮಲ್ಕೊಂಡಿದ್ಲು, ಖುಷಿಮ ಮನೆಯಲ್ಲೇ ಬಿಟ್ಟೋಗಿದ್ದೆ. ಯಾವ ರೀತಿ ಸರ್ಪ್ರೈಸ್ ಆದ್ಲು, ಫುಲ್ಲು ಖುಷಿ ಅವಳಿಗಂತೂ, ಎಷ್ಟು ಎಕ್ಸೈಟ್ ಆಗಿಬಿಟ್ಟಿತ್ತು ಗೊತ್ತಾ, ವಾವ್ ಅನ್ನೋ ಥರ. ಮತ್ತು ಅವಳು ಅಳ್ತಾಯಿದ್ಲು, ನಿದ್ದೆಗಣ್ಣಲ್ಲಿದ್ಲು ಬೇರೆ, ನಿದ್ದೆಗಣ್ಣಿದ್ದಮ್ಮ ಅಂತ ಅಳ್ತಾಯಿದ್ಲು. ನಾನು ತಕ್ಷಣ ಬಂದು ಸೈಕಲ್ನ ಒಳಗಡೆ ತಂದಿಟ್ಟೆ. ಅವಳಿಗೆ ಆದರೂ ಜೋಶ್ ಬರೋ ಥರ ನಾವೇ ಅರ್ಧ ಮಾಡ್ತಾಯಿದ್ವಿ. ಇನ್ನು ಸೈಕಲ್ಗೆ ಪೂಜೆ ಮಾಡಿಸೋ ಥರ ಎಲ್ಲ ಮಾಡಿದ್ವಿ. ಬನ್ನಿ, ಕಂಪ್ಲೀಟ್ ವೀಡಿಯೋ ಇರುತ್ತೆ. ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ.
Thank you ಅಮ್ಮ. ಏ ಅಮ್ಮಗೆ thank you ಅಮ್ಮ. Thank you so much. Say thank you ಅಮ್ಮಗೆ. ಖುಷಿ ಖುಷಿ ಸೇ ಅಮ್ಮ thank you.
ಇರು ಇರು ಇರು.
ಹಾಂ, ಅಮ್ಮಗೆ ಹೇಳು thank you so much ಅಂತ ಹೇಳು. ಏ ನೀನು ಮಾಡು, ಪೂಜೆ ಮಾಡು, ಹೂ ಇಡು.
ಹ್ಞೂ, ತಗೋ. ಬಾ ಈ ಕಡೆ, ಈ ಕಡೆ ಬಾ. ಇಡು ಹೂವು. Good girl Kushima.
Thank you.
ಹಾಂ, ಅಲ್ಲಿ ಹಾಕೋ.
ಹ್ಞೂ, ಬಲ್ಗಲ್ ಹಾಕು. Thank you ಅಮ್ಮ, thank you so much.
ಇಟ್ಕೋ.
ಮುತ್ತು ಕೊಡು ಅಮ್ಮಗೆ. ಅಮ್ಮ ಮುತ್ತು ಕೊಡು, ಅಮ್ಮ ಮುತ್ತು ಕೊಡು.
ಹಾಂ, ತುಳಿ. ಲವ್ you ಮುದ್ದಮ್ಮ.
Thank you ಅಮ್ಮ.
ಶಾಮಿ ನೀನು.
ಓಕೆ.
ವಾವ್.
ವಾವ್. ಓ ಔ.
ತುಳಿ. ಹಿಂಗೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹಿಂಗೆ ತುಳೀರಿ, ಮುಂದೆ ತುಳೀರಿ. ಹಾಂ, ತುಳೀರಿ, ತುಳಿ, ಫುಲ್ ತುಳಿಬೇಕು, ತುಳಿಬೇಕು.
ಅಲ್ಲಿ ನೋಡಿ, ಅಲ್ಲಿ ಮುಂದೆ ನೋಡಿ, ತುಡಿ.
ಹಾಂ, ತುಳೀರಿ, ತುಳೀರಿ.
ಹಾಂ, ತುಡಿ ತುಡಿ.
ಹಾಂ, ತುಳೀರಿ. ಹಾಂ, ತುಳೀರಿ, ತುಳೀರಿ.
ಗುಡ್. ಹಿಂದೆ ಹೋಗ್ಬಾರ್ದು, ಮುಂದೆ ಹೋಗ್ಬೇಕು.
ಇರು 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 ಇರು. ಹಾಂ, ಓಕೆ, ಹಾಂ ಹಾಂ ಓಕೆ, ಫುಲ್ ತುಳೀರಿ.
ತುಳಿ ಇವಾಗ.
ತುಳೀರಿ, ಹಿಂಗೆ ತುಳೀರಿ.
ವಾ.
ಹಾಂ, ತುಳಿಬೇಕು ತುಳಿಬೇಕು.
ತುಳಿ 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 ಹಂಗೆ ತುಳಿ.
ಹಾಂ, ತುಳಿ.
ತುಳಿ ಹಂಗೆ ತುಳಿ. ಗುಡ್.
ತುಳೀರಿ.
ಗುಡ್.
ಹಾಂ ಹಾಂ, ತುಳೀರಿ. ಇವಾಗ ಖುಷಿಮಾಗೆ ಕರ್ಕೊಂಡು ಸೋಮು ಹೋದರು. ಅವಳು ಇನ್ನ ಕೇಳಬೇಕಾ, ಸ್ವಿಂಗ್ ಸ್ವಿಂಗ್ ಅಂತಿದ್ಲು. ಇವಾಗ ಅಪ್ಪ ಸೈಕಲ್ ಸೈಕಲ್ ಅಂತ ಅಂದ್ಕೊಂಡು ಹೋದ್ಲು ಅವಳು. ಫುಲ್ ಖುಷಿ ಆ್ಯಂಡ್ ಕ್ಯೂಟ್ ಆಗಿದೆ ಕೂಡ ಇದು. ಏನು ಸೈಕಲ್ ಇದು. ನಾನಿವಾಗ ಇದನ್ನೇನಂದರೆ ನಮ್ಮ ನಿಯರ್ ಇಲ್ಲೆಲ್ಲೂ ಸಿಗಲಿಲ್ಲ, ಇಲ್ಲ ಡೆಕಾತ್ಲನ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಆನ್ಲೈನಲ್ಲಿ ತರ್ಸೋಣ ಅಂತಂದರೆ ಆನ್ಲೈನಲ್ಲಿ ತಂದರೆ ಅದನ್ನ ಫಿಟ್ಟಿಂಗ್ ಮಾಡೋದೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಅದಕ್ಕೇ ಬೇಡ, ಒಂದು ಹೆಜ್ಜೆ ಶಾಪ್ಗೆ ಹೋಗಿ ತಂದ್ಬಿಡೋಣ ಅಂತ ಹೇಳಿ ಇವಾಗ ಹೋಗಿ ತಗೊಂಡು ಬಂದೆ. ಎಲ್ಲಿ ವಿದ್ಯಾರಣ್ಯಪುರದಲ್ಲಿ ಹೋಗಿ ತಂದಿದ್ದು ಇವಾಗ. ಸೊ ಅದಕ್ಕೆ ಅಲ್ಲೇ ಓಕೆ ಬೆಸ್ಟು ಅಂತ ಅನ್ನಿಸ್ತು. ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋದೆ, ಆದರೆ ಇಷ್ಟ ಆಯಿತು ಸರಿ ಅಂತ ಹೇಳ್ಕೊಂಡು ಎತ್ತಾಕೊಂಡು ನಾನು ನನ್ನ ಮಗ ಇಬ್ಬರೂ ಬಂದ್ಬಿಟ್ವಿ. ಸೊ ಅವ್ನಿಗೆ ತಲೆನೋವು ಅಂತ ಹೇಳ್ತಾಯಿದ್ರು, ಸೊ ಅದಕ್ಕೋಸ್ಕರ ನಾವೇ ಹೋಗಿದ್ದು. ಚೆನ್ನಾಗೈತೆ ಸೈಕಲ್, ನನಗೆ ಇಷ್ಟ ಆಯ್ತು. ಅದೇನು ಗೊತ್ತಾ, ಸೈಕಲ್ ನನಗೆ ಹಿಂಗೆ ಹಿಂಗೆ ನೋಡಿದ ತಕ್ಷಣವೇ ಓ ಓಕೆ ಚೆನ್ನಾಗಿದೆ ತಗೊಳ್ಳೋಣ ಅನ್ನೋ ಥರ ಅನಿಸ್ಬೇಕು. ಆ ಥರ ಸುಮಾರು ನಾನು ಆಲ್ಮೋಸ್ಟ್ ಇವಾಗ ಒಂದು ವಾರದ ಮೇಲೆ ಆಯಿತು ಹುಡುಕ್ತಾನೇ ಇದ್ದೀನಿ, ನನಗೆ ಅಷ್ಟು ಸಿಗ್ತಾನೇ ಇಲ್ಲ. ನನಗೆ ಅಷ್ಟು ಅಂದರೆ ನೋಡಿದ ತಕ್ಷಣವೇ ತಗೊಳ್ಳೋಣ, ಇದು ಖುಷಿಮಾಗೆ ಸೂಟ್ ಆಯ್ತದೆ ಇಲ್ಲ ಅಂತೇನೋ ಅಂತ ಅನ್ನಿಸ್ತಾನೆ, ಫೀಲ್ ಆಗ್ತಾನೆ ಇರಲಿಲ್ಲ. ಸೊ ಆದ್ದರಿಂದ ಇವಾಗ ಹೋಗಿ ತಗೊಂಡು ಬಂದ್ವಿ. ಹ್ಯಾಪಿ, ಖುಷಿಮಾ ಅಂತೂ ಹ್ಯಾಪಿ. ಇನ್ನು ನಾಳೆ ರಾಮನವಮಿ ಹಬ್ಬ ಇದೆ. ಸೊ ಹಬ್ಬ ಇರೋದ್ರಿಂದ ಇವಾಗ ಹೂವು ಎಲ್ಲ ತೊಗೊಂಡು ಬಂದಿದ್ದಾಯಿತು. ಇಲ್ಲಿ ಹೂವಿನ ರೇಟ್ ಅಂತೂ ಜಾಸ್ತಿ ಆಗ್ಬಿಟ್ಟೈತೆ ಪ್ರೈಸು. ಎಷ್ಟು, 100 ರೂಪಾಯಿ ಕಾಲು ಕೆಜಿ ಆ ಥರ ಇತ್ತು ಹೂವು. ಸರಿ ಅಂದ್ಬಿಟ್ಟು ಒಂದು ಕಾಲು ಕೆಜಿ ತೊಗೊಂಡು ಬಂದೆ, ವೈಟ್ ಹೂವು ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ನಾನು ಯುಗಾದಿ ಹಬ್ಬಕ್ಕೂ ಇದೇ ಥರ ತಂದಿದ್ದೆ, ಅದಕ್ಕೋಸ್ಕರ. ಸೊ ಇನ್ನು ಕರ್ಬೂಜ ಹಣ್ಣು ತೊಗೊಳಕ್ಕಾಗಲಿಲ್ಲ. ರಕ್ಷಿತ್ ಹಿಂದೆಗಡೆ ಸೈಕಲ್ ಇಟ್ಕೊಂಡಿದ್ದ ಗಾಡಿ ಮೇಲೆ ನಾನು ಗಾಡಿ ಓಡಿಸ್ಕೊಂಬಂದೆ. ಸೊ ಆದ್ದರಿಂದ ನಾನು ಅಲ್ಲೆಲ್ಲೂ ನಿಲ್ಸೋಕ್ಕಾಗಲೇ ಇಲ್ಲ. ಅದಕ್ಕೆ ಇವಾಗ ಹೋಗೋನೆ. ಹೇಳ್ದೆ ಕರ್ಬೂಜ ಹಣ್ಣು ತೊಗೋಬಾರೋ ಅಂತ, ಅದು ಏನು ಮಾಡ್ತಾನೋ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ತರ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಇನ್ನು ಅದು ಬಿಟ್ಟರೆ ಇನ್ನು ಏನು ಏನು ಏನೇನು ಹಾಂ ಇವಾಗ ಅದೇ ಖುಷಿಗೆ ಅಮ್ಮ ಪಿಜ್ಜಾ ತೊಗೊಬರ್ತೀನಿ ಪಿಜ್ಜಾ ತೊಗೊಬರ್ತೀನಿ ಅಂತ ಹೇಳ್ತಾನೆ ಇದ್ದ. ಮತ್ತು ಸೋಮ್ ಕೂಡ ಸ್ಯಾಂಡ್ವಿಚ್ ತರ್ತೀಯಾ ಅಂತ ಕೇಳ್ತಾಯಿದ್ರು. ಸೊ ಅದರಿಂದ ಇವಾಗ ತೊಗೊಬರಕ್ಕೆ ಅಂತ ಹೇಳ್ಬಿಟ್ಟು ರಕ್ಷಿತ್ ಪಿಜ್ಜಾ ತರಕ್ಕೆ ಅಂತ ಹೋಗಿದ್ದಾನೆ. ಲಾಸ್ಟ್ ಟೈಮು ನಾನು ಕೀರ್ತಿ ಎಲ್ಲರೂ ಹೋಗಿದ್ವಿ ಅಲ್ಲ, ಸ್ನ್ಯಾಕ್ ಪಾಯಿಂಟ್ ಅಂತ ಏನೋ ಅಲ್ಲಿದೆ, ಚೆನ್ನಾಗಿ ನಂಗೆ ಪಿಜ್ಜಾ ತುಂಬ ಇಷ್ಟ ಆಗಿತ್ತು. ಸೊ ಆದ್ರಿಂದ ತೊಗೊಬರೋಣ ಅಂತ ಹೇಳಿ ತರ್ತೀನಿ ಅಮ್ಮ ಅಂತ ಹೋಗಿದ್ದಾನೆ. ನೋಡಬೇಕು, ತಂದಮೇಲೆ ಆಮೇಲೆ ಯಾವ ತಿಂದು ಯಾವ ಬಿಟ್ಟು ಆಮೇಲೆ ಅಡುಗೆ ಏನು ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತೀನಿ. ಯಾಕಂದ್ರೆ ಅದು ತಿಂದ್ಬಿಟ್ರೆ ಊಟ ಹೊಟ್ಟೆನೇ ಹಸುವಾಗಲ್ಲ, ಸುಮ್ಮನೆ ಮತ್ತೆ ತಿರ್ಗಾ ಅದು ಅಂದರೆ ಅಡುಗೆ ಮಾಡಿದ್ರು ವೇಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಅಂದ್ಕೊಂಡಿದ್ದೀನಿ, ನೋಡುವ ಏನಾಗುತ್ತೆ ಅಂತ. ಫಸ್ಟ್ ಅವ್ನು ತೊಗೊಂಡು ಬಂದುಬಿಡ್ಲಿ. ಹೀಗೆ ಒಟ್ನಲ್ಲಿ ಅವ್ರ ಅಪ್ಪನ ಕರ್ಕೊಂಡು ಫುಲ್ ಆಲೆ ರೌಂಡ್ ಓಡ್ಬಿಟ್ಲು ನನ್ನ ಮಗಳು. ಫುಲ್ ಅವಳಿಗೆ ಖುಷಿ ಆಗೋಯ್ತು, ಅಮ್ಮ ಸೈಕಲ್ ಅಮ್ಮ ಅದೇನು ಸೈಕಲ್ ಮುತ್ತೆಲ್ಲ ಕೊಡ್ತಾಳೆ, ಎಷ್ಟು ಖುಷಿ ಗೊತ್ತಾ ಅವಳಿಗೆ. ನಂಗೆ ಆ್ಯಕ್ಚುಲಿ ಅವಳಿಗೆ ಅಷ್ಟು ಖುಷಿ ಪಡ್ತಾಳೆ ಅಂತ ಯಾಕೆ ಗೊತ್ತಾ, ಬೇರೆ ಮಕ್ಕಳು ಸೈಕಲ್ನೆಲ್ಲ ಹೋಗೋಗಿ ಅವಳು ಎತ್ಕೊಂಡು ಆಟ ಆಡ್ತಾ ಇದ್ಲು, ಬೇರೆ ಮಕ್ಳು ಸೈಕಲೆಲ್ಲ ಓಡಿಸ್ತಾ ಇದ್ಲು. ನನ್ಗೆ ಅದೊಂಥರ ಅಂತ ಅನಿಸ್ತಾ ಇತ್ತು. ಸೋಮಿ ಇಲ್ಲ ಇರು ಹೋಗೋಣ ಅಂತ ತರೋಣ ಇರು ಅಂತಾನೆ ಇದ್ರು. ಇನ್ನು ಅವಳು ಬರ್ತಡೇ ತರೋಣ ಅಂತ ಪ್ಲ್ಯಾನ್ ಅಂದ್ಕೊಂಡಿದ್ವಿ. ಬರ್ತಡೇ ಇನ್ನೂ ಇದೆ, ಅವಾಗ ನೋಡ್ಕೊಳ್ಳೋಣ ಬೇಕಿದ್ರೆ, ಸದ್ಯಕ್ಕೆ ಇವಾಗ ತಗೊಬರೋಣ ಬಿಡು ಅಂತ ಅಂದ್ಕೊಂಡು ಹೋಗ್ಬಿಟ್ಟು, ಬರ್ತಡೇ ಗಿಫ್ಟ್ ಥರನೇ ಇರ್ಬೋದು ಇದನ್ನು ಮೇ ಬಿ, ಆ ಥರ ಎಲ್ಲ ಏನಿಲ್ಲ, ಈ ಬರ್ತಡೇಗೆ ಗಿಫ್ಟ್ ಕೊಡ್ಬೇಕಾದ್ರೆಲ್ಲ ಏನಿಲ್ಲ. ಸೊ ಒಟ್ಟಿನಲ್ಲಿ ತೊಗೊಂಡು ಬಂದೆ. ನನ್ನ ಮಗಳು ಹ್ಯಾಪಿ. ಅದು ಏನು ಗೊತ್ತಾ, ಇವಾಗ ಅಲ್ಲಿ ಆಟ ಆಡೋಕ್ಕೆ ಅಂತ ಹೋಗ್ತಾಳಲ್ಲ, ಬೇರೆ ಮಕ್ಕಳು ಸೈಕಲ್ ನಿಲ್ಸ್ಕೊಂಡಿರ್ತಾರೆ, ಆ ಸೈಕಲ್ನ ಇವಳು ಮುಟ್ಟೋದು, ಆಮೇಲೆ ಅವ್ರ ಮಕ್ಕಳು ಎತ್ಕೊಂಡು ಹೋಗೋದು. ಇವಳೇನು ಅಳಲ್ಲ, ಅದು ತನಗೆ ಬೇಕೇ ಬೇಕು ಅಂತ ಅಳಲ್ಲ. ಆದ್ರೂ ಅವಳಿಗೊಂಥರ ಪಪ್ಪ ಅಮ್ಮ ಅಂತ ಹಿಂಗೆ ಮುಖ ಮಾಡ್ಕೊಳ್ಳೋದು ಅವಾಗ ಒಂಥರ. ಸೊ ನಾವೀ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ನಮಗೆಲ್ಲ ಸೈಕಲೆಲ್ಲ ಕೊಡಿಸಿದ್ದಿಲ್ಲ. ನನಗೆ ಆ ವಯಸ್ಸಿನಲ್ಲಿ ಅಂದರೆ ಒಂದು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲಿ ನನಗೆ ತುಂಬ ಇಷ್ಟವಾದ ಸೈಕಲ್ ಅಂತಂದರೆ ಲೇಡಿ ಬರ್ಡ್ ಸೈಕಲ್ಲು. ನನ್ನ ಡ್ರೀಮ್ ಆ ಥರ ಫೀಲ್ ಆಗ್ತಾಯಿತ್ತು ಅವಾಗ. ನನ್ನ ಕನಸಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ತಕ್ಕೊಡಲ್ಲ ತಕ್ಕೊಡಲ್ಲ ಅಂತ. ನಮ್ಮಪ್ಪ ತಕ್ಕೊಡ್ತಾನೆ ಇರಲಿಲ್ಲ ಸೈಕಲ್ನ. ನಾನು ಎಷ್ಟು ಸರ್ಕಸ್ ಮಾಡ್ತಾಯಿದ್ದೆ ಸೈಕಲ್ ತೆಗೆಸ್ಕೊಳ್ಳೋಕ್ಕೆ. ಯಾರು ಸೈಕಲ್ ಓಡಿಸ್ತಾ ಇದ್ರೆ ಅವ್ರನ್ನ ಫ್ರೆಂಡ್ ಮಾಡ್ಕೊಂಡು ಬಿಡೋದು ನಾನು. ಏ ನನಗೂ ಒಂದು ಸೈಕಲ್ ಓಡ್ಸೋಕೆ ಕೊಡ್ರಿ ಅಂತೆಲ್ಲ ಕೇಳ್ತಾ ಇದ್ದೆ. ನನಗಂತೂ ನನ್ನ ಲೈಫಲ್ಲೇ ನನಗೆ ಇನ್ನೂ ಜ್ಞಾಪಕ ಇದೆ ಗೈಸ್, ನನಗೆ ನನ್ನ ಲೈಫಲ್ಲೇ ನಾನು ಸೈಕಲ್ ಅಂತ ಸಾರಿ, ನನ್ನ ಲೈಫಲ್ಲಿ ಆ ಜರ್ನಿನಲ್ಲಿ ಫಸ್ಟು ಸ್ಟೇಜು ಆ ಆಸೆ ಅನ್ನೋದು ನನಗೆ ಹುಟ್ಟಿದ್ದೆ ಸೈಕಲು. ಸೈಕಲ್ ಮೇಲೆ ತುಂಬ, ಅದರಲ್ಲೂ ಲೇಡಿ ಬರ್ಡ್ ಸೈಕಲ್ ತೊಗೋಬೇಕು ಅಂತ ಆ ಆಸೆ ನಾನು ಫೈನಲ್ ನಾನು ಈಡೇರಿಸ್ಕೊಳಕ್ಕೆ ಆಗಲೇ ಇಲ್ಲ. ನನಗೆ ಅದೊಂದು ಇನ್ನೂ ಇದೆ. ಯಾಕೆ ನಮ್ಮಪ್ಪ ನನಗೆ ಆ ಸೈಕಲ್ ಕೊಡಿಸ್ಲೇ ಇಲ್ಲ. ಲಾಸ್ಟಿಗೆ ನನಗೆ ಒಂದು ಸೆಕೆಂಡ್ ಹ್ಯಾಂಡ್ಲು ಸೈಕಲ್ ಕೊಡಿಸಿದ್ರು. ಸೊ ಅದರಲ್ಲೇ ನನ್ನ ಆಸೆನ ತೀರಿಸ್ಕೊಂಡೆ. ಸೆಕೆಂಡ್ ಹ್ಯಾಂಡ್ಲು ಸೈಕಲ್ ಅಂದರೆ ನನಗೆ ಬೇಕಾಗಿದ್ದು ಲೇಡಿ ಬರ್ಡ್ ಸೈಕಲ್, ಅದನ್ನು ಮುಂದೆ ಬುಟ್ಟಿ ಇರುತ್ತೆ, ಸೊ ಅದೊಂಥರ ಹ್ಯಾಂಡಲ್ ಇರುತ್ತೆ, ಆ ಥರ ಇಷ್ಟ ಇತ್ತು. ಸೊ ಆದರೆ ಅದನ್ನು ಕೊಡಿಸ್ಲೇ ಇಲ್ಲ ನನಗೆ ನಮ್ಮಪ್ಪ. ನಂಗೆ ಅದು ಇನ್ನೂ ಬೇಜಾರಿದೆ. ಆ ಆಸೆ ನಾನೇನು ಆ ಆಸೆನ ಈಡೇರಿಸ್ಕೊಳಕ್ಕಾಗಲಿಲ್ಲ. ಅದನ್ನು ನಾನು ನನ್ನ ಮಗಳು ಮುಖಾಂತರ ನಾನು ಅದನ್ನು ಈಡೇರಿಸ್ಕೋಬೇಕು. ನನ್ನ ಮಗಳು ಅದನ್ನು ಆಸೆ ಪಟ್ಟಾಗ ಅವಳಿಗೆ ಇಲ್ಲ ಅನ್ನೋ ಥರ ಅನ್ನಿಸ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಅಪ್ಪ ಅಮ್ಮಂದಿರು ಹಾಗೇನೇ. ಸೊ ಆದರೆ ಆವಾಗಿನ ಸಿಚುವೇಶನ್ ಏನಂದರೆ ಆ ಥರ ಇತ್ತು. ನಮ್ಮಪ್ಪಗೆ ಯಾಕೆ ಕೊಡಿಸ್ಲಿಲ್ಲ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ. ಒಂದು ಸೈಕಲ್ ಕೊಡಿಸೋಷ್ಟು ಕೆಪಾಸಿಟಿ ಇರಲಿಲ್ಲ ಅಂತ ಏನಿಲ್ಲ ನಮ್ಮಪ್ಪ. ಅವಾಗ ಏನು ಗೊತ್ತಾವ, ಏನು ಒಂದು 3,500 4,500 ಸೈಕಲ್ ಅನಿಸುತ್ತೆ ಅಷ್ಟೇ. ಅದು ಆರಾಮಾಗಿ ಕೊಡಿಸ್ಬೋದಾಗಿತ್ತು. ಯಾಕೆ ಅಂತಂದರೆ ನಮ್ಮಪ್ಪ ಅವತ್ತಿನ ಕಾಲದಲ್ಲೇ ನಾವು ನಮ್ಮದು ಬಿಸ್ನೆಸ್ ಏನಂತಂದರೆ, ಕೈಯಲ್ಲಿ ಇಟ್ಕೊಂಡು ಕೈ ನೋವು ಬಂತು ಕ್ಯಾಮ್ರಾ. ನಮ್ಮಪ್ಪನ ಬಿಸ್ನೆಸ್ ಏನಂತಂದರೆ ಈ ಮರಿ ಕುರಿ ಮರಿ ಇವಾಗ ಏನು ಮೇಕೆ ಎಲ್ಲ ಮಟನ್ ತಿಂತೀವಿ, ಅದು ಆ ಮೇಕೆ ಏನು ಬಿಸ್ನೆಸ್ ನಡೆಸ್ತಾ ಇದ್ದು ನಮ್ಮಪ್ಪ. ಸಂತೆಗಳಿಗೆಲ್ಲ ಮೇಕೆಗಳೆಲ್ಲ ತಗೊಂಡು ಬಂದು ಅದನ್ನು ಸಂತೆ ಅಂತ ನಡೀತಾ ಇತ್ತು, ಅಲ್ಲಿ ಮಾರೋರು ಭಾನುವಾರ ಟೈಮ್ನಲ್ಲಿ. ಆವಾಗ ನಮ್ಮಪ್ಪ ಹೆಂಗೆ ಅಂತಂದರೆ ನಮ್ಮಪ್ಪನ ಜೋಬಲ್ಲಿ ಎನಿ ಟೈಮ್, ನಾನು ಚಿಕ್ಕ ಹುಡುಗಿಂದಾನು ನೋಡ್ಕೊಬಂದಿದ್ದೀನಿ, ಸುಮಾರು ಒಂದು ಏನು ನನಗೆ ಬುದ್ಧಿ ಬಂದಿರೋದು ಅಂದರೆ ಒಂದು 5-6 ವರ್ಷ ಅಂತ ಅಂದ್ಕೊಳ್ಳಿ. 5 ವರ್ಷ ಆವಾಗಿಂದನೂ ನನಗೆ ನಮ್ಮಪ್ಪ ನೋಡಿದಾಗೆ ಫುಲ್ ಜೋಬಲ್ಲಿ ನನ್ನ ಪ್ರಕಾರ ಒಂದು 2ರಿಂದ 3 ಲಕ್ಷ 4 ಲಕ್ಷ ದುಡ್ಡು ಇದ್ದೇ ಇರೋದು ಆ ಏಜಲ್ಲೇ. ಒಂದು ಏನು ನನಗೆ 5 ವರ್ಷ ಅಂತಂದರೆ ಇವಾಗ ಒಂದು 30 ವರ್ಷದ ಮುಂಚೆನೇ ಅಂತ ಅಂದ್ಕೊಳ್ಳಿ. 1 ಲಕ್ಷ ಇದ್ರೂ ಅದೊಂಥರ. ನಮ್ಮಪ್ಪ ಹಂಗೆ ಲಕ್ಷದ ಗಟ್ಟಲೆ ಜೋಬಲ್ಲೇ ಇಟ್ಕೊಂಡು ಓಡಾಡೋರು ದುಡ್ಡು, ಅಷ್ಟೊಂದು ಸಂಪಾದನೆ ಮಾಡೋರು ನಮ್ಮಪ್ಪ. ಆದರೆ ನನ್ಗೆ ಯಾಕೆ ಕೊಡಿಸ್ಲಿಲ್ಲ ಅನ್ನೋದು ನನಗಿನ್ನೂ ಅದೊಂದು ಕ್ವಶನ್ ಮಾರ್ಕ್ ಆಗೇ ಹುಟ್ಟಿದೆ. ಅಷ್ಟಿಲ್ಲ. ಆದರೆ ನಮ್ಮ ಅಮ್ಮಂಗೆ ಆಸೆ ಇತ್ತು, ನನ್ನ ಮಗಳಿಗೆ ಗಾಡಿ ಕೊಡಿಸ್ಬೇಕು, ನನ್ನ ಮಗಳಿಗೆ ಇದು ಮಾಡಬೇಕು ಅಂತೆಲ್ಲ. ಅದೆಲ್ಲ ಇದು ಓದು ಅದು ಕೊಡಿಸ್ತೀನಿ, ಇದು ಮಾಡು ಅದು ಕೊಡಿಸ್ತೀನಿ ಅಂತ ಹೇಳೋರು. ಆದರೆ ಒಡವೆ ಎಲ್ಲ ಮಾಡಿಸ್ಕೊಡೋರು ನಮ್ಮ ಮಮ್ಮಿ ನನಗೆ. ಇವಾಗ ಒಂದು 8ನೇ ಕ್ಲಾಸಿಗೆ ಹೋದ ಹಿಂಗೆ ಚೈನ್ ಮಾಡಿಸ್ಕೊಡ್ತೀನಿ, ಓಕೆ ಅವ್ನು ಬಂಗಾರ ಚೈನ್ ತಗೋ. ಅವಾಗೆಲ್ಲ ಎಷ್ಟು ಗೊತ್ತಾ, 400 ರೂಪಾಯಿ ಪರ್ ಗ್ರಾಮ್ ಇತ್ತು ಆವತ್ತಿನ ಕಾಲದಲ್ಲಿ, 2001ನೇ ಇಸ್ವಿನಲ್ಲಿ ಅನಿಸುತ್ತೆ, ಮೇ ಬಿ 2001, 1999 ಅನಿಸುತ್ತೆ, 2000 ಆ ಇದರಲ್ಲಿ 400 ರುಪೀಸ್, 430 ಆ ಥರ ಏನೋ ಇತ್ತು ಸಮಥಿಂಗ್. ನಮ್ಮಮ್ಮ ಕೊಡಿಸ್ಬಿಡೋರು. ಆಮೇಲೆ ಸರಿ ನೀನು ಇದನ್ನು ಓದು, ಚೆನ್ನಾಗಿ ಓದು, ನಾನು ನಿನಗೆ ಇನ್ನೊಂದು ಬ್ರೇಸ್ಲೆಟ್ ಮಾಡಿಸ್ತೀನಿ. ಆಮೇಲೆ 9th ಸ್ಟ್ಯಾಂಡರ್ಡ್ಗೆ ಬ್ರೇಸ್ಲೆಟ್ ಮಾಡಿಸಿದ್ರು. ಆಮೇಲೆ ಹಾಗೆ ಒಂದೊಂದು ಸ್ಟೇಜಲ್ಲಿ ಒಂದೊಂದು ಒಂದೊಂದು ನಮ್ಮಮ್ಮ ಕೊಡಿಸ್ತಾಯಿದ್ರು. ಅದಾದಮೇಲೆ ನನಗೆ ಸೆಕೆಂಡ್ PUCಗೆ ಗಾಡಿ ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಗಾಡಿ ಅದು ಆಗಲೇ ಇಲ್ಲ ಕೊಡ್ಸೋದಕ್ಕೆ ಅಮ್ಮಂಗೆ. ಆದರೆ ಮದುವೆ ಆದಮೇಲೆ ಸೋಮ್ ನನಗೆ ಗಾಡಿ ಕೊಡಿಸಿದ್ರು. ಸ್ಕೂಟಿ ಪೆಪ್ ನನ್ನ ಹತ್ರ ಫಸ್ಟ್ ಗಾಡಿ ಅಂತ ಇದ್ದಿದ್ದು. ಅದು ನನ್ನ ಡ್ರೀಮ್, ನನಗೆ ಗಾಡಿ ಬೇಕು ಗಾಡಿ ಬೇಕು ಅಂತ. ಸೋಮ್ ಹತ್ರ ನಾನು ಕೇಳಿಕೊಂಡು, ನಾನು ಏನು ರಕ್ಷಿತು ಒಂದು ವರ್ಷದವನಿದ್ದ, ನಾನು ಅಲ್ಲಿ ಡೆಲಿವರಿ ಆಯ್ತಲ್ಲ, ಸ್ವಲ್ಪ ದಿನ ನಾನು ಅಲ್ಲೇ ಇದ್ದೆ ಊರಲ್ಲಿ. ಆದ್ದರಿಂದ ಆ ಟೈಮ್ನಲ್ಲಿ ನನಗೆ ಅಲ್ಲಿ ಒಂದು ಸ್ವಲ್ಪ ಕಂಪ್ಯೂಟರ್ ಕ್ಲಾಸು ಅದು ಇದು ಅಂತೆಲ್ಲ ಓಡಾಡ್ತಾಯಿದ್ದೆ, ಟೈಪ್ ರೈಟಿಂಗ್ ಅದೆಲ್ಲ ಓಡಾಡ್ತಾಯಿದ್ದೆ. ನನಗೆ ಕಷ್ಟ ಆಗ್ತಾಯಿತ್ತು ನಮ್ಮ ಮನೆಯಿಂದ ನನಗೆ ಸಿಟಿಗೆ ಹೋಗಿ ಬರೋದಕ್ಕೆ. ಆವಾಗ ಸೋಮ್ಗೆ ಹೇಳಿದೆ ನನಗೆ ಗಾಡಿ ಬೇಕು ಅಂತ. ಯಾವ ಗಾಡಿ ಬೇಕಂದಾಗ ಸ್ಕೂಟಿ ಪೆಪ್ ತಕ್ಕೊಟ್ಟಿದ್ರು. ಅದೇ ನನ್ನ ಮೊದಲನೆಯ ಹೊಸ ಗಾಡಿ, ಹೊಸ ಗಾಡಿ ಅಂತ. ನಮ್ಮಪ್ಪ ಸೈಕಲ್ ತೊಗೊಟ್ಟಿದ್ರು, ಆದರೆ 8ನೇ ಕ್ಲಾಸಲ್ಲಿ ತಗೊಟ್ಟಿದ್ರು. ಯಾಕಂದರೆ ಹೋಗಿ ಬರೋದಕ್ಕೆ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು ಅಂತ ಹೇಳಿ ಸೈಕಲ್ ತಗೊಟ್ಟಿದ್ರು, ಸೆಕೆಂಡ್ ಹ್ಯಾಂಡ್ಲು ತಗೊಟ್ಬಿಟ್ಟಿದ್ರು. ಆದರೆ ಅದೆಲ್ಲ ಒಂಥರ ಆಗ್ಬಿಟ್ಟಿತ್ತು ನನಗೆ. ಆದ್ರೂ ಅಯ್ಯೋ ಏನಪ್ಪ ಇದು ಅಂತ ಅಂದ್ಕೊಂಡು, ಆದರೂ ನನಗೆ ನೆಸೆಸಿಟಿ ಇತ್ತು. ಆ ಆಸೆನ ಇದರಲ್ಲೇ ಈಡೇರಿಸ್ಕೊತಾ ಇದ್ದೆ. ಬೇರೆಯವ್ರ ಸೈಕಲ್ ನೋಡಿದಾಗ ಒಂಥರ ಖುಷಿ ಪಡ್ತಾಯಿದ್ದೆ. ಇರಲಿ ಬಿಡು, ಏನೋ ನಂಗೂ ಯಾವಾಗಲೂ ಒಂದು ಟೈಮ್ ಬರುತ್ತೆ ಅಂತ. ಆ ಸೈಕಲ್ ಇನ್ನೂ ತಗೊಳಕ್ಕಾಗಿಲ್ಲ ನಾನಾದರೆ. ನನ್ನ ಮಗಳು ದೊಡ್ಡೋಳಾದಾಗ ಖಂಡಿತ ನಾನು ಆ ಸೈಕಲ್ ಕೊಡಿಸ್ಬೇಕು ಅಂತ ತುಂಬಾ ಆಸೆ ಇದೆ. ಅವಳು ಇಲ್ಲೇ ಮನೆ ಹತ್ರ ಓಡಾಡೋದಕ್ಕಾದರೂ ಸರಿ ನಾನು ಆ ಸೈಕಲ್ ಕೊಡಿಸೇ ಕೊಡಿಸ್ತೀನಿ. ಅಂದರೆ ನಾನೇನು ಆಸೆ ಪಟ್ಟಿದ್ದೆ ಆ ಸೈಕಲ್ನ ಅವಳಿಗೆ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ. ಅದೊಂದು. ಆ್ಯಂಡ್ ನಂದು ನೆಕ್ಸ್ಟು ನನ್ನ ಗಾಡಿ ಅಂತ, ಗಾಡಿನೂ ಹೊಸ ಗಾಡಿ ತೊಗೊಂಡೆ ನಾನು, ಸೆಕೆಂಡ್ ಹ್ಯಾಂಡ್ಲ್ ಗಾಡಿ ಅಂತ ಹೋಗಿಲ್ಲ. ಅದಾದಮೇಲೆ ನಾನು ಹಿಂದೆ ತಿರುಗಿ ನೋಡಲೇ ಇಲ್ಲ. ನಂದೆಲ್ಲ ಫಸ್ಟ್ ನೆಕ್ಸ್ಟ್ ಎಲ್ಲ ನಾನು ಯಾವುದೇ ತೊಗೋಬೇಕು ಅಂತಂದ್ರೂ ಕೂಡ ನಾನು ಫಸ್ಟ್ ಹ್ಯಾಂಡ್ಲು ತೊಗೊಳ್ತಾನೆ ಹೋದೆ. ನಂಗೆ ಅದೊಂದು ನಮ್ಮಪ್ಪ ನಾನು ಆಸೆ ಪಟ್ಟು ಕೊಡಿಸ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಸೆಕೆಂಡ್ ಹ್ಯಾಂಡ್ಲು ಕೊಡಿಸ್ಬಿಟ್ಟಿದ್ರಲ್ಲ, ಅದೊಂದು ಮನ್ಸಲ್ಲಿ ನನಗೆ ಅದು ಕೂತ್ಕೊಂಡ್ಬಿಟ್ಟಿತ್ತು, ನನಗೆ ಹಿಂಗೆ ಕೊಡಿಸ್ಬಿಟ್ರಲ್ಲ ಅಂತ. ಅವತ್ತಿಂದ ನಂಗೆ ಅದೇನೋ ಗೊತ್ತಿಲ್ಲ, ಸೆಕೆಂಡ್ ಹ್ಯಾಂಡ್ಲು ಅಂತಂದರೆ, ಅಂದರೆ ಸೈಕಲ್ಲು, ಗಾಡಿ, ಕಾರು ಅದೇನಾರು ಅಂತಂದರೆ ನಂಗೆ ಅದೇ ಒಂಥರ ಮನಸ್ಸಿಗೆ ಒಂಥರ ಕೂತ್ಕೊಳ್ಳುತ್ತೆ. ಅದಕ್ಕೇ ನಾವು ಕಾರ್ ತೊಗೋಬೇಕಾದ್ರೂ ಅಷ್ಟೇ ಸೆಕೆಂಡ್ ಹ್ಯಾಂಡ್ಲ್ ಕಾರ್ ತೊಗೊಳ್ಳೋಣ ಅಂತಲೇ ಅಂದ್ಕೊಂಡಿದ್ವಿ. ಯಾಕೆಂದರೆ ಸೋಮ್ಗೆ ಡ್ರೈವಿಂಗ್ ಬರ್ತಾ ಇರಲಿಲ್ಲ, ಎಲ್ಲಾದ್ರೂ ಏನೋ ಡ್ಯಾಮೇಜ್ ಆಗಿಬಿಟ್ರೆ ಯಾಕೆ, ಫಸ್ಟು ತೊಗೊಂಡು ಚೆನ್ನಾಗಿ ಓಡಿಸಿ, ಚೆನ್ನಾಗಿ ಅವರು ಏನು ಕಾರ್ ಚೆನ್ನಾಗಿ ಓಡಿಸ್ತಾರೆ ಅಂತ ಅಂದಮೇಲೆ ನಾವು ಬೇಕಿದ್ದರೆ ಇನ್ನೊಂದು ಕಾರ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಹೊಸ ಕಾರ್ ತೊಗೊಳ್ಳೋಣ ಅಂತ. ಆದರೆ ನಾನಿಲ್ಲ, ನನಗೆ ಇಷ್ಟನೇ ಇಲ್ಲ, ಇಲ್ಲ ಇಲ್ಲ, ಏನಾದ್ರು ಸರಿ ನಂಗೆ ಹೊಸ ಕಾರೇ ಬೇಕು ಅಂತ ಹೇಳ್ಕೊಂಡು ಸೋಮ್ಗೆ ಹಠ ಮಾಡಿಕೊಂಡು ನಮ್ಮದು ವ್ಯಾಗ್ನರ್ ಕಾರ್ ತೊಗೊಂಡ್ವಿ. ಅದು ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಆ್ಯಂಡ್ ಚೆನ್ನಾಗೂ ಇದೆ ಕಾರ್, ಚೆನ್ನಾಗೂ ಇಟ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇನ್ನು ಅದಾದಮೇಲೆ ನೆಕ್ಸ್ಟ್ ಆ್ಯಕ್ಟಿವ್ ಹೊಂಡ ತೊಗೊಂಡೆ. ಸ್ಕೂಟಿ ಪೆಪ್ ಇತ್ತಲ್ಲ, ಅದನ್ನು ಕೊಟ್ಬಿಟ್ಟು ಆ್ಯಕ್ಟಿವ್ ಹೊಂಡ ತೊಗೊಟ್ರು. ಸೊ ಅದು ಹೊಸ ಗಾಡಿನೇ ತೊಗೊಂಡೆ. ಸೊ ಅದಾದಮೇಲೆ ಅದನ್ನು ನಮ್ಮ ನಗ್ಮುಂಗೆ ಕೊಟ್ಬಿಟ್ಟು ಆಮೇಲೆ ನಾನು ಮತ್ತೆ ಇವಾಗ ಆ್ಯಕ್ಸಸ್ ಗಾಡಿ ತೊಗೊಂಡಿರೋದು. ಸೊ ಹೀಗೆ ನನ್ನ ಜನ ಒಟ್ಟಲ್ಲಿ ಒಂದು ನನಗೆ ನಂದು ಅಂತ ಹೇಳ್ಬಿಟ್ಟು ಒಂದು 3 ಗಾಡಿಗಳು ನನ್ನ ಇದರಲ್ಲಿ ಜರ್ನಿನಲ್ಲಿ ಬಂದಿದ್ದು. ಆ ಸೈಕಲ್ ಒಂದು ಸೇರಿ, ಆ ಸೈಕಲ್ ಹಂಗೆ ನಿಲ್ಲಿಸಿದ್ದೆ, ಅದು ಯಾರಿಗೆ ಕೊಟ್ವೋ ಏನೋ ನನಗೂ ಜ್ಞಾಪಕನೇ ಇಲ್ಲ. ಅದೇನಾಯಿತು, ನಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ನನ್ನ ಮಗಳು ಖುಷಿ ಪಡ್ತಾಯಿದ್ರೆ ನನಗೆ ಎಷ್ಟೋ ಖುಷಿ ಥರ ಅಂತ ಅನಿಸ್ತಾ ಇರುತ್ತೆ. ನಿಜವಾಗ್ಲೂ ಎಲ್ಲರಿಗೂ ಹಂಗೆ, ನಾನು ನಿಮ್ಗೆ ಮಾತ್ರ ಅಲ್ಲ, ನಿಮ್ಗಳು ಹಾಗೆ ನಿಮ್ಮ ಮಕ್ಕಳು ಆ ಖುಷಿ ಪಡ್ತಾಯಿದ್ರೆ, ಮತ್ತು ಇನ್ನೊಂದು ನನ್ನ ಥರನೇ ನೀವು ಥಿಂಕ್ ಮಾಡ್ತಿರ್ತೀರ ಎಷ್ಟೊಂದು ಜನ. ನಾವೇನು ಆಸೆ ಪಟ್ಟು ಸಿಗ್ಲಿಲ್ವೋ ಅದು ನಮ್ಮ ಮಕ್ಳಿಗೆ ಸಿಗಲಿ ಅನ್ನೋದೇ ಎಲ್ಲ ತಂದೆ ತಾಯಿನೂ ಆಸೆ ಪಡೋ ಅಂಥದ್ದು. ಅಂದರೆ ಆವಾಗಿನ ಜನ್ರೇಷನ್ ನಮ್ಮಪ್ಪ ಅವ್ರು ಬೆಳೆದು ಬಂದಿರೋ ರೀತಿ ಅದೊಂಥರ ಜನ್ರೇಷನ್ ಇತ್ತು ಅಷ್ಟೇನೆ. ಇನ್ನು ನಮ್ಮ ಜನ್ರೇಷನ್ ಒಂಥರ, ಇನ್ನು ನಮ್ಮ ಮಕ್ಳ ಕಾಲಕ್ಕೆ ಇನ್ನೇನೇನು ಥರ ಹೋಗುತ್ತೋ ಗೊತ್ತಿಲ್ಲ ಅದೆಲ್ಲನೂ. ಹಿಂಗೆ ಇದೊಂದು ನನಗೆ ಅದು ನೆನಪಂತು ಸೈಕಲ್ ಅಂತ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಆದ್ದರಿಂದ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಓಕೆ, ಇವಾಗ ಬಂದು ರಕ್ಷಿತ್ ಪಿಜ್ಜಾ ತರ್ತಾನೆ, ತಿಂದ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಪಿಜ್ಜಾ ಅಂತ ಹೇಳ್ಬಿಟ್ಟು. ಸಕ್ಕತ್ತಾಗಿದೆ ಗೈಸ್ ಮಾತ್ರ. ನೀವೇನಾದ್ರು ಅಬ್ಬಿಗೆರೆ ಸೈಡ್ ಇತ್ತು ಅಂತಂದರೆ ಅಲ್ಲಿ ಹೋಗಿ ಆರಾಮಾಗಿ ತಿನ್ಬೋದು. ನನಗೆ ಕೀರ್ತಿಯವರು ರೆಫರ್ ಮಾಡಿದ್ದು, ಸೊ ಆದ್ದರಿಂದ ಮಸ್ತಿದೆ. ಬೇಕಂತಂದರೆ ನೀವು ಹೋಗಿ ಅಲ್ಲಿ ಸ್ನ್ಯಾಕ್ ಪಾಯಿಂಟ್ ಅಂತ ಹೇಳಿಬಿಟ್ಟು ಅಬ್ಬಿಗೆರೆನಲ್ಲಿ ತೊಗೊಳ್ಬೋದು. ಓಕೆ, ಬಂದಮೇಲೆ ಏನೇನು ತಂದಿದ್ದಾನೆ ಅನ್ನೋದು. ಭೋಜನ ತರಲಿಲ್ವಾ? ಹಾಂ, ಕಾಣಿಸ್ಲಿಲ್ಲ?
ಎಲ್ಲ ಕಾಣಿಸ್ಲಿಲ್ಲ.
ಹಾಂ,
ಕಾಣಿಸ್ಲಿಲ್ಲ.
ಅದು ಹೆಂಗ್ ರಕ್ಷಿತ್ ನಾಳೆ ಹಬ್ಬ ಇತ್ಕೊಂಡು ಅದು ಹೆಂಗೆ ಕಾಣಿಸಲ್ಲ?
ನಾನು ಬರೋ ರೋಡಲ್ಲಿ ಕಾಣಿಸ್ಲಿಲ್ಲ.
ಅಬ್ಬಬ್ಬಬ್ಬಬ್ಬಬ್ಬ.
ನಾನು ಬಂದಿದ್ದ ಸ್ಪೀಡಲ್ಲಿ ಕಾಣಿಸ್ಲಿಲ್ಲ. ತಿನ್ನಿ, ನಿಮ್ಮ ಫೇವ್ರೆಟ್ ಪಿಜ್ಜಾ.
ಎಲ್ಲಿ? ವಾವ್, ಅದನ್ನು ಅವತ್ತು ಪೀಸ್ ಮಾಡಿದ್ರಲ್ಲ ಚಿಕ್ಕ ಚಿಕ್ಕದಾಗಿ, ಹಂಗೆ ಮಾಡಿಸ್ಬೇಕಾಯ್ತು ರಕ್ಷಿ.
ನೀವು ಮಾಡಿ.
ಹ್ಞೂ, ಅವತ್ತಿದೇನಾ ಇದ್ದಿದ್ದು?
ಸಾಸ್ ಇಲ್ಲ ಮನೇಲಿ, ಗೊತ್ತಾ ಅದು ನಿಮಗೆ?
ಎಷ್ಟು ಸ್ಪಾಂಜ್ ಅವ್ರು ಕೊಟ್ಟಿಲ್ವಾ?
ಅಷ್ಟೇ.
ಅದ್ಯಾಕೆ ಕೊಡ್ಬೇಕು? ನಾನು ಏನು ಹೇಳ್ದೆ ನಿನಗೆ? ಬರೀ ಪೇ ಮಾಡೋದ್ರಲ್ಲೇ ಇರ್ತಾನೆ, ಬರೀ ಪೇಮೆಂಟ್ ನನ್ನ ಹತ್ರ ಚೌರ ಮಾಡೋದ್ರಲ್ಲೇ ಇರ್ತಾನೆ.
ನೀವು ಸಾಸ್ ಕೇಳಿದ್ರ ಅಲ್ಲಿ?
ಇನ್ನೇನ್ ಮತ್ತೆ ನಂಗೆ ಸಾಸ್ ಜಾಸ್ತಿ ಇಸ್ಕೊಬರಕ್ಷಿ, ಸಾಸ್ ಇಲ್ಲ ಅಂತ ಹೇಳ್ದೆ ನಾನು.
ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಬುಕ್ ಮಾಡಿ, 10 ನಿಮಿಷದಲ್ಲಿ ಬರುತ್ತೆ ಫ್ರೆಂಡ್ಸ್.
ಎಷ್ಟೋ ತಣ್ಣಗಾಗೋಗಿರ್ತದೆ. ನನಗೆ ನಾನು ಸಾಸಲ್ಲಿ ತಿಂತೀನಿ, ನೀನು ತಿನ್ಬೇಡ ಬಿಡು.
ನಮ್ಮಪ್ಪ ಸರಿ, ಆರ್ಡರ್ ಮಾಡಿ, ಆರ್ಡರ್ ಮಾಡಿ, ಮಾಡಿ.
ಅಷ್ಟೇ, ನಂಗೆ ಸಾಸ್ ಬೇಕೇ ಬೇಕು. ನಾನು ಆರ್ಡ್ರ್ ಗಿಡ್ರೆಲ್ಲ ಮಾಡಲ್ಲ, ಅಷ್ಟೇ ಹೇಳಿದ್ದೀನಿ ನಾನು. ರಕ್ಷಿ ಸಾಸ್ ಇಲ್ಲ, ಸಾಸ್ ಮೇನ್ ತಗೋಬಾ ಅಂತ ಅಲ್ಲ. ಅಷ್ಟು ಪಿಜ್ಜಾಗೆ 3 ಸಾಸ್ ತಂದವನೆ ಸಾಕಾ?
ಅವ್ರಿಗೆ ಹೊಡಿಯೋರ್ಗು ಸಮಾಧಾನ ಆಗಲಿಲ್ಲ ಫ್ರೆಂಡ್ಸ್. ವಿಡಿಯೋ ಆಫ್ ಮಾಡ್ಬಿಟ್ಟು ಹೊಡೆದ್ಬಿಟ್ಟು ಇವಾಗ ಆರಾಮಾಗಿ ಕುತ್ಕೊಂಡು ತಿಂತವ್ರೆ.
ಹಾ, ಹೊಡೆದ್ಬಿಟ್ಟಂತ ಅಲ್ಲ, ನಾನು ಅಷ್ಟು ಹೇಳಿದ್ದೀನಿ ಸಾಸ್ ಇಲ್ಲ ಅಂತ. ಇವಾಗ ನೋಡಿ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡ್ಬಿಟ್ಟಿರ್ತಾರೆ.
ಅಲ್ಲಿ ಅಷ್ಟು ರಶ್ ಇತ್ತು ಆಯಿತಾ. ಅವರು ಅಲ್ಲಿ ನಿಂತ್ಕೊಂಡು ಹೇಳಿದ್ರು, ಅಲ್ಲೋ ಕುತ್ಕೊಳ್ಳಿ ನಾವು ಕರಿತೀವಿ ಅಂತ ಹೇಳಿದ್ರು.
ಸ್ಯಾಟರ್ಡೆ ಅಲ್ವಾ, ಅದಕ್ಕೆ ಅದು.
ನಾನೆಲ್ಲ ಅಬ್ಸರ್ವ್ ಮಾಡಲ್ಲ. ಆಮೇಲೆ ಹೇಳ್ತಾರೆ ಪಿಜ್ಜಾ ಚಿಕ್ಕ ಚಿಕ್ಕ ಇನ್ನೂ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿಸ್ಬೇಕು ಅಂತಾರೆ.
ಹಾ, ಎಲ್ಲ ಹೇಳಿನೇ ಕಳ್ಸಿದ್ದೀನಿ ನಾನು.
ಅಮ್ಮ ನಾನು ಅಲ್ಲಿ ನಿಂತ್ಕೊಳ್ಳೋಕೆ ಬಿಡಲಿಲ್ಲ ಅಮ್ಮ ಅವರು. ಅಲ್ಲಿ ಆ ಕಡೆ ಕುತ್ಕೊಳ್ಳಿ, ರಶ್ ಇದ್ದಾರೆ, ಜನ ಇದ್ದಾರೆ, ಅಲ್ಲಿ ಕುತ್ಕೊಳ್ಳಿ ಆರಾಮಾಗಿ, ನಾವು ಆಗಿದ ತಕ್ಷಣ ಕರಿತೀವಿ.
ಮತ್ತೆ ನಾನು ಏನು ಕೊಡೋದು, ಒಂದು ಕರ್ಬೂಜ ಹಣ್ಣು ನಾನು ಅಲ್ಲಿ ತಗೊಳ್ಳೋಣ ಅಂದೆ. ಅಯ್ಯೋ, ನನ್ನ ಸೈಕಲ್ ಇಳಿಸ್ಕೊಂಡು ನನ್ಗೆ ಆಗಲ್ಲ ಅಂತ ಅದಕ್ಕೆ ಸೈಕಲ್ ಅದಕ್ಕೆ ಅದೇ ದೊಡ್ಡ ಮಹಾಲೆ, ಏನ್ ದೊಡ್ಡ ಸೈಕಲ್ ನಿಂತು ಡೆಕತ್ಲಾನಿಂದ ತರಿಸಿ 25,000 ಕೊಟ್ಟು ನಮ್ಮನ್ನ ಇದ್ ಮಾಡ್ದಲ್ಲಪ್ಪ, ಅದ್ ನಿಲ್ಸಿದ್ಯಲ್ಲ ಮೂಲೆನಲ್ಲಿ ಒಂದ್ ತಿಂಗಳು.
ಕಾರ್ ತೊಗೊಂಡು ಹೋಗ್ಬೇಕಾಗಿ ಸೈಕಲ್ ತರಕ್ಕೆ. ಯೂಸ್ ಮಾಡ್ತೀನಿ ನಾನು ಅದನ್ನು, ಅದ್ರಲ್ಲಿ ಬಿದ್ದು ಬಂದೆ ಅದಕ್ಕೆ ನಾನು.
ಆ ಥರ ಅಲ್ಲ, ನನ್ನ ಮಗಳು ಡೈಲಿ ತಗೊಂಡೋಯ್ತಾಳೆ ನೋಡು. ನನ್ನ ಮಗಳು ಡೈಲಿ ತಗೊಂಡೋಯ್ತಾಳೆ ನೋಡು.
ಹಾಂ, ನಾನು ಡೈಲಿ ತೊಗೊಂಡು ಹೋಗ್ತಿದ್ದೆ ಸ್ಕೂಲಿಗೆ.
ನೋಡಿದ್ನಿ ಅಲ್ಲಿ ಬಿದ್ದಿದೆ ಗೈಸ್, ಆ ಲಿಫ್ಟ್ ಹತ್ರ ಹೆಂಗೆ ಅಬ್ಬೆಪಾರಿ ಬಿದ್ದಂಗೆ ಬಿದ್ದಿದೆ. 25,000 ಕೊಟ್ಟು ತರ್ಸಿದ್ದು ಗೊತ್ತಾ, ಒಂದೇ ತಿಂಗಳು.
ನಂತರ ಅಬೆ ಪಾರಿ ಥರ ಬಿದ್ದಿದೆ ಗೈಸ್, ಈ ಥರ ಎಲ್ಲ ಬೈಸ್ಕೊಬೇಕು ನಾನು ಮನೇಲಿ.
ಹಾ ಹೌದೌದು, ಕರೆಕ್ಟ್ ಕರೆಕ್ಟ್, ಭಾರಿ ಅಬ್ಬೆಪಾರಿ ನೀನು. ಹಾ, ಹಿಂಗೆಲ್ಲ ಮಾಡಿದ್ದ. ನನ್ನ ಮಗಳದ್ದು ಹಂಗಲ್ವಲ್ಲ, ಪುಟ್ಟದಾಗಿದೆ, ಎಲ್ಲ ಆಗುತ್ತೆ.
ಪುಟ್ಟದಾಗಿದೆ ಅವಳು, ಅದಕ್ಕೆ ಪುಟ್ಟದಾಗಿರೋಗಿದೆ.
ನೋಡೋಣ ಬಂದ್ಮೇಲೆ ಏನ್ ಖುಷಿಯಾಗಿರ್ತಾಳ ಏನು ಅಂತ ನೋಡು.
ಅಲ್ಲ, ನಮ್ಮಮ್ಮ ಎಷ್ಟು ಬೇಗ ತಂದು, ಎಷ್ಟು ಬೇಗ ಕೊಟ್ಟು, ಎಷ್ಟು ಬೇಗ ರೀಲ್ ಎಡಿಟ್ ಮಾಡಿ, ಎಷ್ಟು ಬೇಗ ಅಪ್ಲೋಡು ಮಾಡಿಬಿಟ್ರು.
ಹಿಂಗೆ ಆ ಖುಷಿ ಅವಳು ಮುತ್ತು ಕೊಟ್ಕೊಂಡು ಅವಳು ಮಾಡ್ತಿದ್ದ ಖುಷಿ ನೋಡಿದ್ಯಾ ಹೆಂಗಿತ್ತಂತ. ಅಷ್ಟೇ, ಬಂದೊಂದು 10 ನಿಮಿಷದಲ್ಲೇ ಯಾವಾಗ ರೀಲ್ ಮಾಡಿದೆ ಒಂದು ಹಾಕ್ತೆ ಹಂಗೆ.
ಅವರೇ ಕರ್ಕೊಂಡೋದ್ರ ಆಚೆ?
ಅವಳು ಬಿಡ್ಲಿಲ್ಲ ಅಪ್ಪ, ನಡೀರಿ ಬರೋಕ್ ಮುಂಚೆ ಸಿಂಗು ಸಿಂಗ್ ಅಂತಿದ್ದು. ನಾನು ಸೈಕಲ್ ಹೊರಗಡೆ ಇಟ್ಟು ಬಂದಿದ್ದೆ. ಆಮೇಲೆ ಏನ್ ಗೊತ್ತಾ, ಅವಳಿಗೆ ತೋರಿಸ್ಬಾರ್ದು ಅಂತ ಹೇಳಿ ಇಲ್ಲಿ ಅಮ್ಮ ಸೈಕಲ್ಲು, ಅಮ್ಮ ಸೈಕಲ್ಲು ಅಂತೈತೆ.
ಪಪ್ಪ ಹೇಳಿರ್ತಾರೆ, ಪಪ್ಪ ಹೇಳಿರ್ತಾರೆ, ಪಪ್ಪ ಹೇಳಿರ್ತಾರೆ, ಸೈಕಲ್ ತರಕ್ಕೆ ಹೋಗಿರ್ತಾರೆ.
ಹೌದಾ, ಸೈಕಲ್ಲು ಅಮ್ಮ ಅಂತು ತಂದ್ಬಿಟ್ಟು.
ಮಧ್ಯಾಹ್ನನೂ ಕೇಳಿದೆ, ಸೈಕಲ್ ಬೇಕಾ ಖುಷಿ, ಸೈಕಲ್ ಬೇಕಾ ಖುಷಿ ಅಂತ ಮಧ್ಯಾಹ್ನ ಕೇಳಿದಕ್ಕೆ ಹ್ಞೂ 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 ಅಂದ್ಲು
ಏ ಫುಲ್ಲು ಖುಷಿ.
ಅಷ್ಟೇ. ಸರಿ ಫ್ರೆಂಡ್ಸ್,
ಅಪ್ಪ ಫೋನ್ ಮಾಡ್ತಾರೆ, ನಮ್ಮಪ್ಪ ಫೋನ್ ಮಾಡ್ತಾರೆ ನೋಡಿ.
ಹಲೋ,
ಹಾಪ
ಮನೆ ಬಂದ್ರಮ್ಮ?
ಹ್ಞೂ ಬಂದೆಪ್ಪ.
ಹಾ, ಅಂಗಡಿಗೆ ಹೋಗಿ. ಸೋಮಣ್ಣ.
ಸೋಮಣ್ಣ ಸೋಮಣ್ಣ ಮಗಳ ಕರ್ಕೊಂಡು ಹೋದ್ರಪ್ಪ.
ವಾಕು.
ಹಾಕ್
ವಾಕಲ್ಲ ಸೈಕಲ್ ರೌಂಡು.
ಸೈಕಲ್ ಸೈಕಲ್ ತುಳಿತಾಳ?
ಮೊಮ್ಮಗ್ಳಿಗೆ ಹೊಸ ಸೈಕಲ್ ಬಂದೈತಿ ಇವಾಗ, ಅದಕ್ಕೆ ತಗೊಂಡು ಕರ್ಕೊಂಡು ಹೋದ್ಲು.
ಹಾ. ಸೈಕಲ್ ತುಳಿತಾಳ?
ಇಲ್ಲ, ಇನ್ನು ಕಲಿತಾಳೆ.
ಹೌದಾ? ಓ, ಚಿಕ್ಕದ ಗಾಡಿ, ಚಿಕ್ಕ ಗಾಡಿ ಮನೇಲಿಲ್ಲ ಅದು.
ಚಿಕ್ಕ ಸೈಕಲ್. ಇಲ್ಲ ಇಲ್ಲ ಇಲ್ಲ, ಹೊಸಾದು, ಇನ್ನೊಂದು ಹೊಸಾದ್ ತಂದಿರೋದು, ಪೆಡಲ್ ತುಣಿಯೋ ಥರ.
ಹೌದಾ?
ಅಡಿಗೆ.
ಹಾಂ, ಅಡುಗೆ ಅಪ್ಪ ಇನ್ನೂ ಮಾಡಿಲ್ಲ. ಅಮ್ಮ ಒಳಗೆ ಬಮ್ಮ, ಸೈಕಲ್ ಬೇಡ ಬಾ ಒಳಗೆ. ನೋಡಿದ್ರಪ್ಪ?
ಹಾ, ನೋಡಿ.
ಇನ್ನೊಂದು ನೋಡಿದ್ರಾ?
ಹ್ಮ್, ಮುತ್ಕೊಡ್ತಾವಳಲ್ಲ.
ಹಾಂ, ನೋಡಿದ್ರಾ?
ಹ್ಮ್.
ಹಾಂ, ಇವಾಗ ಅಯ್ಯೋ ಕಾಟ ಬಿಡ್ತು ಕಣೋ. ಇವಾಗ ಬಂದು ಪಲಾವ್ಗೆ ಲೈಟಾಗಿ ಒಂದು ಗ್ಲಾಸ್ ಅಷ್ಟು ಅಕ್ಕಿ ಹಾಕಿ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗಳು ಒಂದು ಬೈಟ್ ಕೂಡ ಪಿಜ್ಜಾ ಆಗಲಿ ಸ್ಯಾಂಡ್ವಿಚ್ ಆಗಲಿ ತಿನ್ನಲಿಲ್ಲ. ಅವಳು ಆ್ಯಕ್ಚುಲಿ ಏನು ಅಷ್ಟೊಂದು ಲೈಕ್ ಮಾಡೋದಿಲ್ಲ, ಸುಮ್ಮನೆ ಆಸೆ ಪಡ್ತಾಳೆ ಅಷ್ಟೇ, ತಿನ್ನಲಿಲ್ಲ. ಆದ್ದರಿಂದ ಇವಾಗ ಅವಳಿಗೆ ಅಂತಲೇ ಲೈಟಾಗಿ ಬರೀ ಒಂದಿಷ್ಟು ತರಕಾರಿ, ಇಲ್ಲಿ ಮಶ್ರೂಮ್ ಸ್ವಲ್ಪ, ಸ್ವಲ್ಪ ಎಂತ ಕ್ಯಾರೆಟು, ಸ್ವಲ್ಪ ಬೀನ್ಸು. ಬೇಕಾದರೆ ಇವ್ರು ಯಾರು ತಿನ್ಬೋದು, ಪ್ರಾಬ್ಲಮ್ ಇಲ್ಲ. ಸೊ ಆದ್ದರಿಂದ ಸ್ವಲ್ಪ ಇವಾಗ ಮಸಾಲೆ ಹಾಕ್ಬಿಟ್ಟು ಹಾಗೇನೆ ಒಂಚೂರು ಪಲಾವ್ ಮಾಡ್ತಾ ಇದ್ದೀನಿ ನೋಡಿ. ಯಮ್ಮಿ ಯಮ್ಮಿ ಪಲಾವ್.
ಹತ್ರ ಬರೋಕ್ಕಾಗ್ತಿಲ್ಲ.
ಪಲಾವ್. ಮೆಣಸಿನ್ಕಾಯಿ ಪುಡಿ ಹಾಕ್ತೆ, ಮೆಣಸಿನ್ಕಾಯಿ ಹಾಕ್ಲಿಲ್ಲ, ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತೆ. ಅದು ಒಗ್ಗರಣೆ ಮಾಡ್ಬೇಕಾದ್ರೆ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಬಿಟ್ನಲ್ಲ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಅಷ್ಟು, ಅದಕ್ಕೆ ಸ್ವಲ್ಪ ಘಾಟು ಆಗೋಯ್ತು. ಓಕೆ, ಒಂಚೂರು ಮಸಾಲೆ ಇಲ್ಲಿ ಟೊಮೊಟೊ, ಆಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದಿಷ್ಟನ್ನು ರುಬ್ಕೊಂಡ್ಬಿಡ್ತೀನಿ ಒಂಚೂರು.
ಖುಷಿ ಪೀಸ್ ಪೀಸ್ ಖುಷಿ ಪೀಸ್ ಸೋಪ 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 ಪೀಸ್.
ಕಿತ್ತೋಗಿರೋದು ಕಣ ರಕ್ಷಿತ್ ಅನ್ಸುತ್ತೆ, ಮುಚ್ಚಳ ಹಾಕಿಲ್ಲ, ಇದು
ಹಾಂ. ಖುಷಿ ಸೋಪ ಪೀಸ್ ಖುಷಿ ಪೀಸ್ ಸೋಪ ಸೋಪ ಆ ಆ ಸೋಪ ಚೂರು ಚೂರು ಸೋಪ ಪೀಸ್.
ಕೊಡು ಸ್ವಲ್ಪ, ಅಣ್ಣ ಅಲ್ವಾ, ಕೊಡು ಸ್ವಲ್ಪ, ಅರ್ಧ ಕೊಡು, ಅರ್ಧ ಕೊಡು, ಕಚ್ಚೋ ಸ್ವಲ್ಪ, ಕಚ್ಚು ಕಚ್ಚೋ ರಕ್ಷಿತ್.
ಹಾಂ, ಸೋಪ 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 ಆ ಸೋಪ ಸೋಪ ಆ ಆ ಇಲ್ಲಿ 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 ಆ, Khushi no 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 Khushi Khushi no.
ಖುಷಿ ಕಚ್ಬಿಟ್ಟವಳೆ ಇವಾಗ ರಕ್ಷಿತಿಗೆ.
ಏನಕ್ಕೆ ಕಚ್ಚಿದೆ?
ಅದಕ್ಕೆ ನೋಡಿ ಅಲ್ಲಿ ಮುಖ ಹೆಂಗೆ ಮುನಿಸ್ಕೊಂಡಿದೆ. ಇನ್ನು ಜೋರಾಗಿ ಕಚ್ಬೇಕಾಗಿತ್ತು ಅಮ್ಮು, ಇನ್ನೂ ಜೋರಾಗಿ ಕಚ್ಬೇಕಾಗಿತ್ತು ರಕ್ಷಿತ್ಗೆ ನೀನು.
ಇಲ್ಲ, ಏನಕ್ಕೆ ಕಚ್ಚಿದೆ? ಇನ್ನೂ ಮಾರ್ಕ್ ಬಿದ್ದೈತೆ. ಏನಕ್ಕೆ ಕಚ್ಚಿದೆ ಅಂದೆ? ಸಾರಿ ಕೇಳು, ಸಾರಿ ಕೇಳು ನನಗೆ.
ಅವಳದೇನು ತಪ್ಪಿಲ್ಲ. ಏನಕ್ಕೆ ಅಂತಂದರೆ ಅವಳು ಅವರಪ್ಪ ಕಾಜಾ ಬರ್ಫಿ ಕೊಟ್ಟಿದ್ರು, ಅವಳು ತಿಂತಾ ಇದ್ಲಾ.
ಎರಡು ಕಾಜು ಬರ್ಫಿ ಹಿಡ್ಕೊಂಡಿದ್ಲು ಕಣಮ್ಮ ಕೈಯಲ್ಲಿ. ಒಂದು ನಾನು ಹೋಗಿದ್ದಷ್ಟೇ ಫುಲ್ ಬೈಕ್ ಹಾಕೊಂಡ್ಲು, ಎರಡನೇ ಚೂರು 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 ತಿಂತಿದ್ಲು. ಫಸ್ಟ್ ನೀವು ಹೇಳ್ದಮೇಲೆ ಹಿಂಗೆ ಹಿಡ್ಕೊಂಡಿದ್ಲು.
ಹ್ಞೂ
ಆಮೇಲೆ ಖುಷಿ ಆ ಅಂದಿದ್ದಷ್ಟು ಫುಲ್ ಕಾಜು ಬರ್ಫಿ ಬಾಯೊಳಗಡೆ ಹೋಯ್ತು.
ಹ್ಞೂ
ತುದಿಲಿ ಒಂದು ಚೂರು ಇತ್ತಲ್ಲ, ಇಲ್ಲಿ ಹಿಂಗೆ ಹಿಡ್ಕೊಂಡಿದ್ಲು ತುಟಿ ಮೇಲೆ, ಹಿಂಗೆ ಮುರ್ಕೊಳಕಂತ ಹೋದೆ, ಹಂಗೆ ಹಾಕೊಂಡ್ಬಿಟ್ಲು.
ಹಾಕೊಂಡಿಲ್ಲ, ಹಂಗೆ ಹಾಕೊಂಡ್ಬಿಡ್ಲಿ, ನೀನು ಕಿತ್ಕೊಳಕ್ ಹೋದಲ್ಲ, ಅದಕ್ಕೆ ಅವಳು ಬಾಯಿಗೆ ಹಾಕೊಳಕ್ ಹಾಕೊಂಡು ಕಚ್ಚಿದ್ಲು.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಅವಳಿಗೆ ಇವಾಗಲೂ ನೋಡಿ ಇವಾಗ.
ಇದು ನನ್ನ ಮಗಳದ್ದು ಏನು ತಪ್ಪಿಲ್ಲ, ಮಾಡಿದ್ದು ನೀನು, ನೀನು ನನ್ನ ಮಗಳಿಗೆ. ಏನ ಏನ
ಅಣ್ಣ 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 ವಿಡಿಯೋ ಮುಂದೆ ಏನು ಮಾಡೋಕ್ಕಲ್ಲ.
ಏನು ಮಾಡೋಕ್ಕಾಗಲ್ಲ.
ಏನು ಕಚ್ತೆ?
ಓಕೆ ಗೈಸ್, ಇವಾಗ ಇಲ್ಲಿ ಮಸಾಲೆ ಎಲ್ಲ ರುಬ್ಬಿ ಹಾಕಿದೆ. ಹಾಕ್ಬಿಟ್ಟು ಇವಾಗ ಬಿಸಿನೀರಿಗೆ ಕಾಯಕ್ಕೆ ಇಟ್ಟಿದ್ದೀನಿ. ಒಂಚೂರು ಅದ್ರ ಅಕ್ಕಿ ಹಾಕ್ಬೇಕು ಇವಾಗ. ಓಕೆ, ಪಲಾವ್ಗೆ ರೆಡಿ ಆಯಿತು. ಎಲ್ಲ ಮಿಕ್ಸ್ ಮಾಡಿದಾಯಿತು. ಅದೇ ಒಂದು ವಿಜಿಲ್ ಹಾಕಿಸ್ಬಿಟ್ರೆ ಪಲಾವ್ ರೆಡಿ ಆಗ್ಬಿಡುತ್ತೆ.
ಅಂತ ವಿಜಿಲ್ಲು.
ಇಲ್ಲ, ತರಕಾರಿ ಮಶ್ರೂಮ್ ಇತ್ತು, ಮಶ್ರೂಮು.
ಅಲ್ಲ, ನಮ್ಮಮ್ಮ ಪಿಜ್ಜಾ ಎಲ್ಲ ತಿಂದಾದ್ಮೇಲೆ ಪಿಜ್ಜಾ ತಂದರು. ನಮ್ಮಪ್ಪ ಸ್ಯಾಂಡ್ವಿಚ್ ತಿನ್ನಲಿಲ್ಲ, ಪಿಜ್ಜಾನೇ ತಿಂದರು. ಅದು ತಿಂದಾದ್ಮೇಲೆ ನೆಕ್ಸ್ಟು ಅಮ್ಮ ಅಡುಗೆ ಏನು ಮಾಡ್ತಿದ್ದೀರಾ ಅನ್ಕೊಂಡು ಕೇಳಿದೆ. ಪಲಾವ್ ಅಂದರು. ಅದನ್ನು ತಿನ್ಬೇಕಾ?
ಅದನ್ನು ತಿನ್ಬೇಕಾ ಅಂತೆ. ಅಯ್ಯೋ ದೇವ್ರೆ. ನಾನೇ ಲಬ್ಬಿದ್ರೆ ಬೆಳಗ್ಗೆ ಆಗುತ್ತೆ ಅಂತ ನಾನು ಅನ್ಕೊಂಡೆ.
ಓ, ನೀವು ಬಿಡಿ, ನೀವು ಎಕ್ಸ್ಟ್ರಾಡಿನರಿ ನೀವು.
ಏ, ಜಾಸ್ತಿ ಒಂದೇ ಗ್ಲಾಸ್ ಹಾಕಿರೋದು ಅದಕ್ಕೆ. ಒಂದೇ ಗ್ಲಾಸ್ ಅಕ್ಕಿ ಹಾಕಿ.
ಬೆಳಿಗ್ಗೆ ಯಾರು ಫಸ್ಟ್ ಎದ್ದೊಳ್ತಾರೆ, ಯಾರಿಗೆ ಫಸ್ಟ್ ಹೊಟ್ಟೆ ಹಸಿತೆ ಅವ್ರು ತಿನ್ಕೊಳ್ರಿ.
ಅವ್ರು ತಿನ್ಕೊಂತಾರೆ ಅಷ್ಟೇ. ಏನ್ ಪ್ರಾಬ್ಲಮ್ ಏನಿಲ್ಲ ಇದು.
ಆದ್ರೆ ಈ ಸಂಡೇ ಹೊತ್ತು ಹಬ್ಬ ಬಂದರೆ ಸಿಗೋದು ಒಂದೇ ದಿವಸ ಮಲ್ಕೊಳ್ಳೋಕ್ಕೆ.
ನೋಡೋಣ.
ಕೆಲ್ಸಕ್ಕೆ ಹೋಗೋರೆಲ್ಲ.
ನಾಳೆ ನನ್ನ ಪರಿಸ್ಥಿತಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ನಾನು
ಸೊ ಅದು ನೆಕ್ಸ್ಟ್ ಬ್ಲಾಗಿಗೋಸ್ಕರ ಕಾಯ್ಬೇಕಾ ಎಲ್ಲರೂ?
ನೋಡೋಣ. ಓಕೆ, ಕುದೀತಾ ಇದೆ. ಹಾಗೆ ಲಿಡ್ ಕ್ಲೋಸ್ ಮಾಡ್ಬಿಡ್ತೀನಿ. ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ಯಾವ ರೀತಿ ಕಲರ್ ಯಾವ ರೀತಿ ಬಂದಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೀನಿ, ನೋಡುವ ಹೆಂಗ್ ಬಂದಿದೆ ಅಂತ ಹೇಳಿ.
ಯಾವ ಕಲರ್ ಬರುತ್ತೆ? Green, red, white?
Green ಅಲ್ಲ, ರೆಡ್ಡು ಅಲ್ಲ, ಮೀಡಿಯಂ ಎಲ್ಲೋ.
ಎಲ್ಲೋ.
ಹಳದಿ ಪುಡಿ.
ಅರಿಶಿನ ಕಲರಾ?
ಎಲ್ಲ ಮಿಕ್ಸ್.
ಹಾಂ.
ಅರಿಶಿನ, ರೆಡ್, ಗ್ರೀನ್ ಎಲ್ಲ ಫುಲ್ ಮಿಕ್ಸ್ ಆಗಿ ಇದೆ ಒಂಥರ ಡಿಫ್ರೆಂಟ್ ಆಗಿ.
ಸರಿ.
ಸಖತ್ತಾಗಿರುತ್ತೆ.
ಸರಿ, ಮುಚ್ಚಿ.
ಟೇಸ್ಟ್ ಚೆನ್ನಾಗಿತ್ತು ಹಿಂಗೆ, ಅದಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಓಕೆ, ಒಂದೇ ಒಂದು ವಿಜಿಲ್ ಹಾಕ್ಸ್ಬಿಡ್ತೀನಿ. ಸ್ಟೀಲ್ ಕುಕ್ಕರ್ ಅಲ್ವಾ, ಅದರಿಂದ ಜಾಸ್ತಿ ವಿಜಿಲ್ ಹಾಕ್ಸಲ್ಲ. ಒಂದೇ ಎಲ್ಲ.
ಅನ್ನನೂ ಬೇಯಿಸ್ಬೇಕಂದ್ರೆ ಒಂದೇ ವಿಷಿಲ್ ಅಲ್ವಾ ಮಾಡೋದು?
ಆದ್ರೆ ಮಸಾಲೆ ಹಾಕಿರೋದ್ರಿಂದ ತಳ ಹಿಡಿಯುತ್ತೆ. ಆದ್ರೆ ಜಾಸ್ತಿ ನಾನು ಮಸಾಲೆ ಹಾಕಿಲ್ಲ. ನೋಡುವ ತಳ ಹಿಡಿದಿದೆ ಅಲ್ವಾ ಅಂತ ನಮಗೆ ಗೊತ್ತಾಗುತ್ತೆ. ಓಕೆ, ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇಷ್ಟು ಮಾಡೋಕೆ ಕಿಚನ್ನ ಪಿಜ್ಜಾ ತಿಂದಿರೋದು ಇಲ್ಲಿ ನೋಡಿ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇದೆ.
ಹಾಂ.
ಇವಾಗ ಏನು ಇವಾಗ ಕರ್ಬೂಜ ಹಣ್ಣು ಬುಕ್ ಮಾಡಿದೆ ನೋಡಿ.
ಕ್ಲೀನ್ ಮಾಡ್ಕೊಂಬಿಡಿ ಮಾ ಬೇಗ.
ಕಾಯಿ ಗೊತ್ತಿಲ್ಲ, ನೋಡೋಣ. ಚೂರು ಹಣ್ಣಾದಂಗಿದೆ. ನಾಳೆ ಅಷ್ಟು ಹಣ್ಣಾದ್ರೆ ಜ್ಯೂಸ್ ಮಾಡೋಕ್ಕಾಗುತ್ತೆ. ಎಲ್ಲ ಒಂದು ಸ್ವಲ್ಪ ಬೇಗ ಬೇಗ ಪಟ್ ಪಟ್ ಅಂತ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ ಗೈಸ್, ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿದಾಯ್ತು. ನನ್ನ ಮಗನೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟ. ನಾನು ಪಾತ್ರೆಗಳೆಲ್ಲ ವಾಶ್ ಮಾಡಿದೆ, ಅವನು ಕಿಚನ್ ಇಲ್ಲೆಲ್ಲ ಒರೆಸ್ಕೊಟ್ಟ, ಕ್ಯಾಬಿನೆಟ್ಸ್ ಎಲ್ಲ. ಇಲ್ಲಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಆಗಿದೆ. ಇವಾಗ ಇದು ರೆಡಿ ಆಯಿತು. ಸ್ವಲ್ಪ ಒಂಚೂರು ತಳ ಹಿಡ್ದ ಸ್ಮೆಲ್ ಬರ್ತಾಯಿದೆ, ಅದೇ ಒಂಚೂರು ಅಷ್ಟೇ, ಒಂದೇ ವಿಜಿಲ್ ಹಾಕ್ಸಿದ್ದು. ಸ್ಟೀಲ್ ಕುಕ್ಕರಲ್ಲಿ ಮಾಡಿದ್ರೆ ಇದೊಂದೇ ಬೇಜಾರು ಅಂತಂದರೆ ಅಪ್ಪ, ತಳ ಹಿಡಿದ್ಬಿಡುತ್ತೆ. ಎಷ್ಟೇ ಕಮ್ಮಿ ಫ್ಲೇಮಲ್ಲಿ ಇಟ್ಟರು ಕೂಡ ತಳ ಹಿಡಿದ್ಬಿಡ್ತದೆ. ಪಾತ್ರೆಗಳು ಸ್ವಲ್ಪ ಬಾಕ್ಸ್ಗಳಿದ್ದಾವೆ, ಅದೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ ಅಲ್ಲಿ. ನೋಡಬೇಕು ಏನು ಅದೆಲ್ಲ ಬೆಳಗ್ಗೆ ಎಲ್ಲ ನೀರೆಲ್ಲ ಸೊರ್ನೆ ಅಂತ ಹಾಕೋದು ಅಷ್ಟೇ. ನನಗೆ ನನ್ನ ಮಗಳಿಗೆ ಇವಾಗ ತಿನ್ನಿಸ್ಬಿಟ್ರೆ ಅನ್ಸಲ್ಲ. ನಂಗಂತೂ ಹೊಟ್ಟೆ ಹಸ್ವು ಒಂಚೂರು ಇಲ್ಲೆಲ್ಲ ಕಂಪ್ಲೀಟ್ ಆಗಿಬಿಟ್ಟೈತೆ ಇವಾಗ.
ನನ್ನ ಮಗಳಿಗೆ ಮಾತ್ರ ಒಂಚೂರು ತಿನ್ನಿಸ್ಬೇಕು. ಅದು ತಿನ್ನಿಸ್ಬಿಟ್ರೆ ನಂಗೆ ಸಮಾಧಾನ. ಯಾಕಂದರೆ ಇವತ್ತು ಅವಳಿಗೆ ಸ್ಕೂಲ್ಗೂ ಕೂಡ ಕಳಿಸಿಲ್ಲ ನಾನು, ಸ್ಕೂಲಿಗೆ ಹೋಗಲಿಲ್ಲ, ಇಲ್ಲೇ ಆಯಿತು, ಮನೆಯಲ್ಲೇ ಆಯಿತು. ರಕ್ಷಿತಿದ್ದ ಮನೆಯಲ್ಲೇ, ಆದ್ದರಿಂದ ಸೊ ಅದಕ್ಕೆ ಅವಳನ್ನ ಇವತ್ತು ಸ್ಕೂಲಿಗೆ ಕಳಿಸ್ತಿರೋದ್ರಿಂದ, ಸ್ಕೂಲಲ್ಲಾದರೆ ಒಂದು ಎರಡು ಟೈಮ್ ನೀಟಾಗಿ ತಿನ್ನಿಸ್ತಾರೆ ಅಟ್ಲೀಸ್ಟ್. ಇಲ್ಲಿ ಇವಾಗ ಮನೇಲೇ ಇದ್ದರೆ ಮಲ್ಕೊಂಬಿಟ್ಟಿದ್ಲು ಬರೀ. ನಾನು ಶಾಪ್ಗೆ ಹೋಗಿದ್ದೆ, ಮಲ್ಕೊಂಬಿಟ್ಟಿದ್ಲು. ಹಾಗೆ ಬನ್ನಿ, ಪಲಾವ್ ರೆಡಿಯಾಗಿದ್ದು ತೋರಿಸ್ತೀನಿ. ವಾವ್ ವಾವ್, ಬಿಸಿ ಬಿಸಿ ಪಲಾವ್. ಒಂದೇ ಗ್ಲಾಸ್ ಹಾಕಿರೋದು, ತರಕಾರಿ ಜಾಸ್ತಿ ಹಾಕಿದ್ದೀನಿ. ಅದೇ ಅಷ್ಟೊಂದು ತಲೆ ಹಿಡಿದ್ರೆ ಕೆಳಗಡೆ ಒಂದೇ ಒಂದು ಸ್ವಲ್ಪ ಅದು ಹಿಡ್ದೈತಷ್ಟೆ. So simple sweet pulao, <laughs> sweet pulao ಅಲ್ಲ, ಖಾರ ಪಲಾವೇ ಹೇಳಿದಷ್ಟೇ. ಓಕೆ, ಇಲ್ಲಿ ನೋಡಿ, ಕ್ಯಾರೆಟ್ ಜಾಸ್ತಿ ಹಾಕಿದ್ದೆ ಇದಕ್ಕೆ. ನನ್ನ ಮಗಳಿಗೆ ಅದೊಂಚೂರು ತಿನ್ನಿಸ್ಬಿಟ್ರೆ ನನಗೂ ಸಮಾಧಾನ. ಓಕೆ, ಇನ್ನು ನನ್ನ ಮಗಳು ಆರಾಮಾಗಿ ಏನು ಕಾರ್ಟೂನ್ ನೋಡ್ತಾಯಿದ್ಲು, ಸೈಕಲ್ ಒಂದೆರಡು ರೌಂಡ್ ಓಡಿದ್ಲು. ಇವಾಗ ನೋಡಿ ಅಲ್ಲಿ ಮಲ್ಕೊಂಡಿರೋದು ಅದು ಯಾವ ಥರ ಅಲ್ಲಿ ನೋಡಿ. ಖುಷಿಮಾ ಸರಿ ಮಲ್ಕೋ, ಯಾಕೆ ಅಲ್ಲಿ ನೋಡಿ. <laughs> ಇದು ನನ್ನ ಫೇವ್ರೆಟ್ ಡ್ರೆಸ್ಸು, ನಮ್ಮ ಖುಷಿಮಾ ಹಾಕ್ಕೊಂಡಿರೋ ಡ್ರೆಸ್ಸು ನನ್ನ ಫೇವ್ರೇಟು. ಆ್ಯಕ್ಚುಲಿ ಏನು ಪ್ಲ್ಯಾನ್ ಇತ್ತಂದರೆ, ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ ಅವಳನ್ನ. ಯಾಕೆ ಅಂತಂದರೆ ಅವಳನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿದ್ದೆ. ಆ್ಯಂಡ್ ಇವು ಪಿಲ್ಲೋ ಕವರ್ಸಿನ ಬಟ್ಟೆ ಎಲ್ಲ ಏನಿದೆ ಕವರ್ ಎಲ್ಲ ವಾಶ್ ಮಾಡೋಕೆ ಹಾಕಿದ್ದೀನಿ, ಅದನ್ನು ಹಾಕಿ ಎಲ್ಲ ಮರ್ತೇ ಬಿಟ್ಟಿದ್ದೀನಿ. ಅವಳನ್ನು ಕರ್ಕೊಂಡು ಹೋಗೋಣ, ಅವಳನ್ನು ಕರ್ಕೊಂಡೋದ್ರೆ ಅವಳಿಗೆ ಒಂಥರ ಖುಷಿ ಆಗುತ್ತೆ, ಮತ್ತು ಸೆಲೆಕ್ಟ್ ಮಾಡ್ತಾಳೆ, ಅವಳಿಗೆ ಇಷ್ಟವಾದದ್ದು ಸೆಲೆಕ್ಟ್ ಮಾಡ್ತಾಳೆ, ಅದನ್ನು ತಗೊಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಆದರೆ ಎಲ್ಲ ಉಲ್ಟಾ ಪಲ್ಟಾ ಆಯಿತು, ಮಲ್ಕೊಂಡ್ಬಿಟ್ಲು ಅವಳು. ಇನ್ನು ಎಬ್ರಿಸೋಕ್ಕಾಗ್ತಾ ಇರಲಿಲ್ಲ. ಇನ್ನು ನಾಳೆ ಹೋಗೋಣ ಅಂತಂದರೆ ನಾಳೆ ಆಗುತ್ತೋ ಇಲ್ವೋ, ಸರಿ ಒಂದು ಹೆಜ್ಜೆ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ, ಇಷ್ಟ ಆಗಲಿಲ್ಲ ಅಂತಂದರೆ ಡೆಕತ್ಲಾನ್ ಹೋಗೋಣ, ಓರಿಯನ್ ಮಾಲ್ಗೆ ಹೋಗೋಣ ಅಂತ ಹಿಂಗೆಲ್ಲ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಆದರೆ ಇಲ್ಲೇ ಚೆನ್ನಾಗಿ ಸಿಕ್ತಲ್ಲ ಸಾಕು. ಚೆನ್ನಾಗಿ ಒಂದು ಪಿಂಕ್, ಹೆಣ್ಮಕ್ಳಿಗೆ ಅಂತಂದರೆ ಒಂದು ಪಿಂಕ್ ಕಲರ್ ಥೀಮ್ನಲ್ಲಿ ಇರಬೇಕಲ್ವ, ಒಂಥರ ಬುಟ್ಟಿ ಎಲ್ಲ ಚೆನ್ನಾಗಿದೆ. ಮತ್ತು ಅವಳ ಹೈಟಿಗೂ ತಕ್ಕನಾಗಿ ಕರೆಕ್ಟಾಗಿದೆ. ಮತ್ತು ಹಿಂದೆ ಕೂಡ ಅಷ್ಟೇನೆ ಕುತ್ಕೊಳ್ಳೋ ಥರ, ಯಾರು ಹಿಂದೆ ಕುತ್ಕೊಳ್ಳೋ ಥರ ಅವಳು ಓಡಿಸುವಾಗ ಇಲ್ಲ ಯಾರು ಓಡಿಸ್ಕೊಂಡು ಕುತ್ಕೊಳ್ಳೋ ಥರನೂ ಇದ್ರೂ ಅದು ಚೆನ್ನಾಗಿರುತ್ತೆ. ಸೊ ಆದ್ದರಿಂದ ಓಕೆ ಅಂತ ಹೇಳ್ಬಿಟ್ಟು ನನಗೆ ಇದೇ ಇಷ್ಟ ಆಯಿತು, ಇದನ್ನೇ ಕೊಟ್ಟು ತೊಗೊಂಡೆ. 4,500 ಆಯಿತು ಅದಕ್ಕೆ, 4,500 ಕೊಟ್ಟೆ ಅದಕ್ಕೆ. 4,800 ಹೇಳಿದ್ರು. ಆಮೇಲೆ ಕಡಿಮೆ ಮಾಡ್ಕೊಳ್ಳಿ ಸ್ವಲ್ಪ ಅಂತಂದೆ. ಯಾವಾಗಲೂ ಸ್ವಲ್ಪ ಮಾರ್ಜಿನ್ ಇಟ್ಟು ಹೇಳ್ತಾರಲ್ಲ ಸೈಕಲ್ಗಳಲ್ಲೆಲ್ಲ ಅಂದೆ. ಆಮೇಲೆ 4,500 ಮಾಡಿಕೊಂಡ್ರು ಸರಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇನ್ನೊಂದು ಸ್ವಲ್ಪ 5 ವರ್ಷ 6 ವರ್ಷಕ್ಕೆ ಇನ್ನೂ ಹೈಟಾಗಿ ಇನ್ನೂ ಚೆನ್ನಾಗಿತ್ತು ಅದು. ಅದಂದರೆ ಇಲ್ಲ ಮೇಡಮ್ ಇದು ಬ್ರ್ಯಾಂಡ್ ಚೆನ್ನಾಗಿದೆ, ಇದು ಅವನ್ ಲಿಟ್ಲ್ ಮಿಸ್ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಆದ್ದರಿಂದ ಸರಿ ಅಂತ ಹೇಳ್ಕೊಂಡು ಇದನ್ನೇ ತೊಗೊಂಡಿದ್ದು. ಹಾಗಾಯಿತು.
ಸೊ ಹಿಂಗಾಯ್ತು ಗೈಸ್ ಇವತ್ತಿನ ವ್ಲಾಗಲ್ಲಿ ಇದೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆಯಿತು. ನನಗೂ ಇವಾಗ ತಂದಮೇಲೆ ಒಂಥರ ಇವಾಗ ಒಂಥರ ಸಮಾಧಾನ, ನನ್ನ ಮಗಳು ಇವಾಗ ತಂದ್ಕೊಟ್ಟೆ ನಾನು ಸೈಕಲ್ಲು ಖುಷಿ ಅನ್ನೋ ಥರ. ಅವಳಿನ್ನ ಯಾವ ಮಕ್ಳದು ಸೈಕಲ್ ಅವಳು ಆ್ಯಕ್ಚುಲಿ ಯಾರು ಮುಟ್ಟಕ್ಕೆ ಹೋಗಲ್ಲ. ಇನ್ನು ಅವಳ ಹತ್ರ ಇದ್ದರೆ ಆ ವಸ್ತು ಅವಳದೇ ಯೂಸ್ ಮಾಡ್ಕೋತಾಳೆ, ಬೇರೆ ಯಾರ್ದು ಮುಟ್ಟಕ್ಕೆ ಹೋಗಲ್ಲ. ನನಗೂ ಅದೇ ಖುಷಿ ಆದ್ದರಿಂದ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಹೇಗಿತ್ತು ಖುಷಿಮಾ ಸೈಕಲ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಮತ್ತು ಹೊಸ ವ್ಲಾಗ್ನಲ್ಲಿ ಸಿಗುವ. Love you all, thank you for watching, bye.